ಅರ್ಪಿತಾ, ನಮ್ಮ ಮದುವೆ ಆಗಿ 2 ತಿಂಗಳಾಯ್ತು, ಇನ್ನೂ ನಾವು ಹನಿಮೂನ್ಗೂ ಹೋಗಿಲ್ಲ. ನಾನು ಅನ್ಕೊಳ್ತಾ ಇದ್ದೀನಿ ನೆಕ್ಸ್ಟ್ ವೀಕಲ್ಲಿ ನಾವಿಬ್ರು ಹನಿಮೂನ್ಗೆ ಹೋಗಿ ಬರೋಣ ಅಂತ.
ಸರಿ ಆಯಿತು, ಆದರೆ ನಾಳೆ ನಾಳಿದ್ರಲ್ಲಿ ನಾನು ಅಮ್ಮನ ಮನೆಗೆ ಹೋಗಬೇಕು. ಯಾಕಂದರೆ ನಮ್ಮ ಅತ್ತಿಗೆ ಮಗು ಎತ್ಕೊಂಡು ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನಾನು ಅಮ್ಮ ಇಬ್ಬರು ಸೇರಿ ಅತ್ತಿಗೆಗೆ ಮಗುಗೆ ಆರತಿ ಮಾಡಬೇಕು. ಅದಕ್ಕೆ ನಾನು ಒಂದು 2-3 ದಿನ ತವ್ರ ಮನೆಗೆ ಹೋಗಿ ಬರ್ತೀನಿ.
ಓ, ಅದಕ್ಕೇನಂತೆ, ಧಾರಾಳವಾಗಿ ಹೋಗ್ಬಾ.
ಅರ್ಪಿತಾ! ಸರಿ ರೀ, ಅತ್ತೆ ಕರಿತಿದ್ದಾರೆ, ಅದೇನು ಅಂತ ಕೇಳ್ತೀನಿ. ಅತ್ತೆ? ಅಲ್ಲಮ್ಮ ಅರ್ಪಿತಾ, ಗಂಟೆ 8:30 ಆಗ್ತಾ ಬಂತು, ಇನ್ನು ನೀನು ರೂಮ್ ಬಿಟ್ಟು ಆಚೆನೆ ಬರೋ ಹಾಗೆ ಕಾಣ್ತಿಲ್ಲ. ನೀನ್ ಯಾವಾಗ ತಿಂಡಿ ರೆಡಿ ಮಾಡೋದು, ನಾವ್ ಯಾವಾಗ ತಿಂಡಿ ತಿನ್ನೋದು? ಅತ್ತೆ, ತಿಂಡಿ ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಸಿದ್ದೀನಿ, ಒತ್ತಿ ಬೇಯಿಸ್ಬೇಕಷ್ಟೇ. ಅಷ್ಟರಲ್ಲಿ ಇವರು ಕರೆದ್ರು, ಹಾಗಾಗಿ ಹೋಗಿದ್ದೆ. ಸರಿ ಸರಿ, ಅದೇನು ಹೋಗಿ ಕೆಲಸ ನೋಡು. ಅಲ್ಲ, ಮೊದ್ಲು ಎಲ್ಲದಕ್ಕೂ ಇವನು ಅಮ್ಮ ಬಾಯಿಲಿ ಅಂತ ನನ್ನೇ ಕೇಳ್ತಾ ಇದ್ದ. ನಾನು 2 ತಿಂಗಳಿಂದ ನೋಡ್ತಾ ಇದ್ದೀನಿ, ಎಲ್ಲದಕ್ಕೂ ಅರ್ಪಿತಾ ಅರ್ಪಿತಾ ಅಂತ ಅವಳನ್ನೇ ಕರೀತಾನೆ. ಅತ್ತೆ ಪಂಕಜನ್ಗೆ ಮಗ ಸೊಸೆ ಚೆನ್ನಾಗಿರೋದು ಸ್ವಲ್ಪನೂ ಇಷ್ಟ ಆಗ್ತಿರಲ್ಲ. ರಾತ್ರಿ ಎಲ್ಲರೂ ಊಟ ಮುಗಿಸಿ ಮಾತಾಡ್ತಾ ಕೂತಿರ್ತಾರೆ.
ಅಮ್ಮ, ನಾಳೆ ಅರ್ಪಿತಾ ಅವಳು ತವ್ರ ಮನೆಗೆ ಹೋಗಿ 2-3 ದಿನ ಬಿಟ್ಕೊಂಡು ಬರ್ತಾಳೆ. ಅದಾದಮೇಲೆ ನಾನು ಅರ್ಪಿತಾ ಇಬ್ಬರು ಹನಿಮೂನ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಏನು ಹನಿಮೂನ್ಗ? ಅಲ್ಲ ಕಣೋ, ಮದ್ವೆ ಆಗಿ 2 ತಿಂಗಳಾಗ್ತಾ ಬಂತು, ಈಗೆಂತ ಹನಿಮೂನು?
ಪಂಕಜ, ಹೋಗಿ ಬರಲಿ ಬಿಡೆ ಪಾಪ. ಮದುವೆ ಆದಾಗಿಂದ ಎಲ್ಲೂ ಹೋಗೇ ಇಲ್ಲ ಅವರಿಬ್ರು. ಪಾಪ ಅರ್ಪಿತನು ಬೆಳಗ್ಗಿಂದ ಸಂಜೆವರೆಗೂ ಮನೆ ಕೆಲಸ ಅಂತ ಮನೇಲೇ ಇರ್ತಾಳೆ, ಒಂದು ಮೂವಿಗೂ ಸಹ ಹೋಗಿಲ್ಲ. ಸರಿಯಪ್ಪ, ಹೋಗಿ ಬನ್ನಿ.
ಇಲ್ಲ ಇಲ್ಲ, ಇವರಿಬ್ಬರನ್ನ ಹನಿಮೂನ್ಗೆ ಹೋಗಕ್ ಬಿಡ್ಲೇಬಾರ್ದು. ಅಲ್ಲ, ಬಂದ್ 2 ತಿಂಗಳಿಗೆ ಇವಳು ನನ್ನ ಮಗನ ಇಷ್ಟೊಂದು ಬದಲಾಯಿಸಿದಾಳಲ್ಲ. ಮೊದಲೆಲ್ಲ ಎಲ್ಲದಕ್ಕೂ ನನ್ನ ಪರ್ಮಿಷನ್ ಕೇಳ್ತಿದ್ದ, ಈಗ ನೋಡಿದ್ರೆ ಇವರಿಬ್ಬರೇ ಡಿಸೈಡ್ ಮಾಡ್ಕೊಡ್ತಿದ್ದಾರೆ. ಅಲ್ಲ ಕಣೋ ಆಕಾಶ್, ಈಗೆಂತ ಹನಿಮೂನು? ನೋಡು, ನೆಕ್ಸ್ಟ್ ವೀಕಿಂದ ನಿನ್ನ ತಂಗಿಗೆ ಎಕ್ಸಾಮ್ ಇದೆ. ಟೈಮ್ ಕರೆಕ್ಟಾಗಿ ಅವಳನ್ನ ಕಾಲೇಜಿಗೆ ಡ್ರಾಪ್ ಮಾಡಬೇಕು, ಪಿಕಪ್ ಮಾಡಬೇಕು. ಇದನ್ನೆಲ್ಲ ಯಾರು ಮಾಡ್ತಾರೆ?
ನಾನಿಲ್ವೇನೆ, ನಾನು ಆಟೋದಲ್ಲಿ ಅವಳನ್ನ ಕರ್ಕೊಂಡು ಹೋಗಿ ಬಿಡ್ತೀನಿ, ವಾಪಸ್ ಕರ್ಕೊಂಡ್ ಬರ್ತೀನಿ. ಅದಕ್ಕೋಸ್ಕರ ಅಂತ ಪಾಪ ಅವರಿಬ್ರು ಹನಿಮೂನ್ಗೆ ಹೊರಟಿರೋರ್ನ ಬೇಡ ಅಂತಿದ್ಯಲ್ಲ ನೀನು.
ರೀ, ನಿಮ್ಗೇನು ಗೊತ್ತಾಗಲ್ಲ, ನೀವೇನು ಮಾತಾಡದೆ ಬಾಯಿ ಮುಚ್ಕೊಂಡಿರಿ. ನೋಡು ಆಕಾಶ್, ಅರ್ಪಿತಾ 2 ದಿನ ಏನು 15 ದಿನ ಅವಳು ತವ್ರ ಮನೇಲಿ ಇದ್ದು ಬರಲಿ, ನಾನೇನು ಬೇಡ ಅನ್ನಲ್ಲ. ಅದನ್ನು ಬಿಟ್ಬಿಟ್ಟು ಇದೆ ಅಂತದ ಹನಿಮೂನು ಗಿನಿಮೂನು ಅದೆಲ್ಲ ಬೇಡ. ನಿನ್ನ ತಂಗಿಗೆ ಎಕ್ಸಾಮ್ ಶುರುವಾಗುತ್ತೆ, ಪಾಪ ಅವಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಿದ್ದಾಳೆ. ಅವಳು ಓದ್ಕಿಂತ ನಿಮಗೆ ನಿಮ್ಮ ಹನಿಮೂನೇ ಹೆಚ್ಚಾಗೋಯ್ತಾ? ಇಲ್ಲ ಅತ್ತೆ, ಹಾಗೇನಿಲ್ಲ.
ನನಗೆ ಗೊತ್ತು ಕಣೆ, ನನಗೆ ಗೊತ್ತು. ಹನಿಮೂನ್ಗೆ ಹೋಗೋಣ ಅಂತ ನನ್ನ ಮಗನ ಕಿವಿ ಚುಚ್ಚಿರೋಳೆ ನೀನು. ಇಲ್ಲಿ ಬಂದು ಇಲ್ಲ ಅತ್ತೆ ಪರವಾಗಿಲ್ಲ ಅಂತ ಡ್ರಾಮಾ ಮಾಡ್ಬೇಡ.
ಅಮ್ಮ, ಸುಮ್ಮನೆ ಏನು ಮಾತಾಡ್ಬೇಡ. ನಾನೇ ಅರ್ಪಿತಂಗೆ ಹನಿಮೂನ್ಗೆ ಹೋಗೋಣ ಅಂತ ಹೇಳಿದ್ದು, ಅವಳೇನು ಹೇಳಲಿಲ್ಲ ನನಗೆ.
ನೀನ್ ಸುಮ್ಮನಿರ.
ಆಕಾಶ್ ಹೋಗಪ್ಪ, ಹೊತ್ತಾಗಿದೆ, ಮಲ್ಕೋ ಹೋಗಿ. ಅಂಜಲಿ ಹೋಗಮ್ಮ, ನೀನು ಮಲ್ಕೋ ಹೋಗು. ಯಾಕೆ ಯಾಕೆ ಪಂಕಜ, ಯಾಕೆ ಹೇಗಾಡ್ತಿದ್ಯಾ ನೀನು?
ನಾನೇನ್ರಿ ಆಡ್ತಾ ಇದ್ದೀನಿ? ಎಲ್ಲ ನಿಮ್ಮ ಮಗನೇ ಆಡ್ತಾ ಇರೋದು. ನಿನ್ನೆ ಮೊನ್ನೆ ಬಂದೋಳ ಮಾತಿಗೆ ಅಷ್ಟು ಬೆಲೆ ಕೊಡ್ತಾನೆ, ನನ್ನ ಮಾತಿಗೆ ಬೆಲೆ ಇಲ್ಲ.
ಪಾಪ ಕಣೆ, ಅವನು ಏನೇ ಕಮ್ಮಿ ಮಾಡಿದ್ದಾನೆ ನಮಗೆ? ನೀನು ಏನಾದರೂ ಕೇಳೋಕ್ಕೂ ಮುಂಚೆ ಅಮ್ಮ ತಗೋ ಅಂತ ತಂದು ಕೊಡ್ತಾನೆ. ಅದು ಅಲ್ಲದೆ ಮದುವೆ ಮಾಡ್ಕೊಂಡು ಬಂದಮೇಲೆ ಹೆಂಡತಿ ಕಡೆ ಗಮನ ಕೊಡಬೇಕು ತಾನೆ? ಅವ್ನು ಮಾಡ್ತಿರೋದ್ರಲ್ಲಿ ತಪ್ಪೇನಿದೆ?
ಯಾರು ಏನೇ ಹೇಳಿದ್ರು ಪಂಕಜ ಮನೇಲಿ ತನ್ನ ಮಾತೆ ನಡಿಬೇಕು, ತನ್ನ ಮಾತೆ ಎಲ್ಲರೂ ಕೇಳಬೇಕು ಅಂತ ಜೋರಾಗಿ ಜಗಳ ಮಾಡ್ತಿರ್ತಾಳೆ.
ಅರ್ಪಿತಾ, ನಾವಿವಾಗ ಹನಿಮೂನ್ಗೆ...
ಪರವಾಗಿಲ್ಲ ರೀ, ಅತ್ತೆ ಹೇಳಿದ್ರಲ್ಲ ಇವಾಗೇನು ಹನಿಮೂನು ಅಂತ, ನಾವು ಹೋಗೋದು ಬೇಡ. ಸುಮ್ಮನೆ ಅವ್ರ ವಿರುದ್ಧವಾಗಿ ನಾವೇನಾದರೂ ಹೋದರೆ ಜಗಳ ಆಗುತ್ತೆ. ನನಗೆ ಈ ಮನೇಲಿ ಜಗಳ ಆಗೋದು ಇಷ್ಟ ಇಲ್ಲ.
ಅರ್ಪಿತಾ, ಹನಿಮೂನ್ ಅಂತೂ ಕ್ಯಾನ್ಸಲ್ ಆಯಿತು. ನಾಳೆ ನೀನು ತವ್ರ ಮನೆಗೆ ಹೋಗಲ್ಲ ಅಂದರೆ ನಾಳೆ ಸಂಜೆ ಇಬ್ಬರು ಮೂವಿಗೆ ಹೋಗೋಣ.
ಪಾಪ ಆಕಾಶ್ಗೆ ನನ್ನ ಜೊತೆ ಮೂವಿ ನೋಡಬೇಕು ಅಂತ ತುಂಬಾ ಆಸೆ ಇದೆ. ನಾನೇನಾದರೂ ನಾಳೆ ತವ್ರ ಮನೆಗೆ ಹೋದರೆ ಆ ಆಸೆ ನಿರಾಸೆ ಆಗೋಗುತ್ತೆ. ಇಲ್ಲ, ನನಗೆ ಯಾವತ್ತಿದ್ರೂ ನನ್ನ ಗಂಡನೇ ಮುಖ್ಯ. ನಾನು ನಾಳೆ ತವ್ರ ಮನೆಗೆ ಹೋಗೋದು ಬೇಡ. ಸರಿ ರೀ, ನಾಳೆ ನಾವಿಬ್ರು ಮೂವಿಗೆ ಹೋಗೋಣ. ಬೆಳಗ್ಗೆನೆ ಅಮ್ಮಂಗೆ ಫೋನ್ ಮಾಡಿ ನಾನು ಬರಲ್ಲ ಅಂತ ಹೇಳ್ತೀನಿ.
Thank you dear, thank you so much.
ಮಾರನೇ ದಿನ ಬೆಳಗ್ಗೆ ಅರ್ಪಿತಾ ಕಿಚನಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಇದೇನಿದು, ಇವಳು ಊರಿಗೆ ಹೋಗ್ತೀನಿ ಅಂದ್ಬಿಟ್ಟು ಇಲ್ಲೇ ಇದ್ದಾಳಲ್ಲ. ಅರ್ಪಿತಾ, ಏನತ್ತೆ? ಅಲ್ಲ, ನಿನ್ನೆ ರಾತ್ರಿ ಆಕಾಶ್ ಹೇಳ್ದ ನಾಳೆ ಅರ್ಪಿತಾ ಊರಿಗೆ ಹೋಗ್ತಾಳೆ ಅಂತ, ನೀನ್ ನೋಡಿದ್ರೆ ಇಲ್ಲೇ ಇದೆಯಾ? ಅತ್ತೆ, ಅದು ಹನಿಮೂನ್ ಕ್ಯಾನ್ಸಲ್ ಆಯ್ತಲ್ಲ, ಅದಕ್ಕೆ ಇವತ್ತು ಸಂಜೆ ಮೂವಿಗೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ತವ್ರ ಮನೆಗೆ ಹೋಗ್ಲಿಲ್ಲ. ಹೌದಾ, ಸರಿ. ಮೂವಿಗೆ ಹೋಗ್ತೀಯಾ? ಮೂವಿಗೆ ಅದು ಹೇಗೆ ಹೋಗ್ತೀಯಾ ಅಂತ ನಾನು ನೋಡ್ತೀನಿ. <laughs> ಸಂಜೆ ಮಗ ಇನ್ನೇನು ಮನೆಗೆ ಬರಬೇಕು ಅನ್ನೋ ಟೈಮಲ್ಲಿ ಪಂಕಜ ಬೇಕು ಅಂತ ತನ್ನ ಮನೆ ವರಾಂಡದಲ್ಲಿ ಸೊಂಟ ನೋವು ಅಂತ ಬಿದ್ದು ಒದ್ದಾಡ್ತಿರ್ತಾಳೆ. ಅಮ್ಮ,
ಅಮ್ಮ, ಯಾಕಮ್ಮ, ಏನಾಯ್ತು?
ಅಯ್ಯೋ ಏನು ಅಂತ ಹೇಳಪ್ಪ, ಬೆಳಗಿಂದ ತುಂಬಾ ಸೊಂಟ ನೋವು ಆಗ್ತಾನೇ ಇಲ್ಲ. ನನ್ನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋರು ಯಾರಿದ್ದಾರೆ ಹೇಳು ಈ ಮನೇಲಿ? ಅದಕ್ಕೆ ನೀನ್ ಬರೋ ಹೊತ್ತಲ್ವಾ ಆಕಾಶ್ ಬಂದ ಏನು ಅಂತ ನೋಡೋಣ ಅಂತ ಬರ್ತಾ ಇದ್ದೆ. ಸೊಂಟ ಉಳುಕ್ಬಿಡ್ತು, ಎದ್ದೇಳಕ್ಕೆ ಆಗ್ಲಿಲ್ಲ. ಅದಕ್ಕೆ ಹಂಗೆ ಇಲ್ಲೇ ಮಲ್ಕೊಂಡ್ಬಿಟ್ಟೆ ಕಣೋ.
ಅಯ್ಯೋ ಹೌದಾ? ನಡಿ, ನಾನು ಹಿಡ್ಕೊಳ್ತೀನಿ, ನಿಧಾನಕ್ಕೆ ಎದ್ದೇಳು.
ಹಾಗೂ ಹೀಗೂ ಪಂಕಜ ತನಗೆ ಸೊಂಟ ನೋವು ಆಗ್ತಾನೆ ಇಲ್ಲ ಅನ್ನೋ ನಾಟಕ ಮಾಡಿ ಆಕಾಶ್ ಅರ್ಪಿತಾ ಇಬ್ರು ಮೂವಿಗೆ ಹೋಗದೆ ಇರೋ ತರ ಮಾಡ್ತಾಳೆ. ಇದೇ ತರ ಸ್ವಲ್ಪ ದಿನಗಳು ಕಳೆಯುತ್ತೆ. ಹೋಗ್ತಾ ಹೋಗ್ತಾ ಅರ್ಪಿತಂಗೆ ತನ್ನ ಅತ್ತೆ ಆಡ್ತಿರೋ ನಾಟಕ ಒಂದೊಂದಾಗೆ ಗೊತ್ತಾಗಕ್ ಶುರುವಾಗುತ್ತೆ. ಅಲ್ಲ, ನಾನು ಇವರು ಚೆನ್ನಾಗಿರೋದನ್ನ ನೋಡಿ ಯಾಕೆ ನಮ್ಮತ್ತೆ ಹೊಟ್ಟೆ ಉರಿ ಪಡ್ಕೊಳ್ತಾ ಇದ್ದಾರೆ? ಬೇಕು ಅಂತಾನೆ ಹನಿಮೂನ್ಗೆ ಹೋಗೋದನ್ನ ತಡೆದ್ರು, ಮೂವಿಗೆ ಹೋಗೋದನ್ನ ತಡೆದ್ರು. ನನ್ನ ಗಂಡ ನನ್ನ ಜೊತೆ ಮಾತಾಡಿದ್ರು ಅವ್ರು ಸಹಿಸ್ಕೊಳ್ಳಲ್ಲ. ಇಲ್ಲ, ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ, ಇನ್ಮುಂದೆ ನಾನು ಸುಮ್ಮನೆ ಇರಲ್ಲ. ಇವರಿಗೆ ಎಲ್ಲ ವಿಷಯನೂ ಹೇಳಬೇಕು.
ಅರ್ಪಿತಾ, ಯಾಕೆ ಇಲ್ಲಿ ಬಂದು ಒಬ್ಳೆ ನಿಂತಿದ್ಯಾ? ಏನಾಯ್ತು? ಯಾಕೆ ಬೇಜಾರಾಗಿದ್ಯಾ?
ಬೇಜಾರಾಗದೆ ಇನ್ನೇನಾಗುತ್ರಿ? ನಿಮ್ಮಮ್ಮಂಗೆ ನಾನು ನೀವು ಚೆನ್ನಾಗಿರೋದೇ ಇಷ್ಟ ಇಲ್ವಲ್ಲ?
ಅರ್ಪಿತಾ, ಏನ್ ಮಾತಾಡ್ತಿದ್ಯಾ ನೀನು?
ಇರೋದನ್ನೇ ಮಾತಾಡ್ತಿರೋದು. ನಿಮ್ಮಮ್ಮಂಗೆ ನಾನು ನೀವು ಚೆನ್ನಾಗಿರೋದು ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೆ ನಾವು ಹನಿಮೂನ್ಗೆ ಹೋಗೋದನ್ನು ತಪ್ಸಿದ್ರು, ಮೂವಿಗೆ ಹೋಗೋದನ್ನು ತಪ್ಸಿದ್ರು. ದಿನ ಯಾವ್ದಾದ್ರೂ ಒಂದು ನೋವು ಇದ್ದೇ ಇರುತ್ತೆ. ಬೆಳಗ್ಗಿಂದ ಯಾವ ನೋವು ಇರಲ್ಲ. ನೀವು ಇನ್ನೇನು ಆಫೀಸಿಂದ ಮನೆಗೆ ಬರಬೇಕು, ಅಷ್ಟರಲ್ಲಿ ಆ ನೋವು ಈ ನೋವು ಅಂತ ಶುರು ಮಾಡ್ತಾರೆ.
ಅರ್ಪಿತಾ ನೋಡು, ನೋವು ಯಾರಿಗೂ ಅಷ್ಟೇ ಹೇಳಿ ಕೇಳಿ ಬರಲ್ಲ.
ಆದ್ರೆ ನಿಮ್ಮಮ್ಮಂಗೆ ಬರ್ತಿದ್ಯಲ್ಲ ನೀವ್ ಇನ್ನೇನ್ ಮನೆಗೆ ಬರೋ ಟೈಮಲ್ಲಿ.
ಅರ್ಪಿತಾ, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಅವ್ರಿಗೆ ವಯಸ್ಸಾಗಿದೆ ಅಂದಮೇಲೆ ಸಣ್ಣ ಪುಟ್ಟ ನೋವುಗಳು ಬರ್ತಾನೆ ಇರುತ್ತೆ. ಹಾಗಂತ ನೀನು ಎಲ್ಲದಕ್ಕೂ ತಪ್ಪು ತಿಳ್ಕೊಂಡ್ರೆ ಹೇಗೆ?
ಹೀಗೆ ಪಂಕಜನ್ ವಿಷಯಕ್ಕೆ ಆಗಾಗ ಆಕಾಶ್ಗೂ ಅರ್ಪಿತಂಗೂ ಜಗಳ ನಡೀತಾನೆ ಇರುತ್ತೆ. ಆಕಾಶ್ ಅರ್ಪಿತಾ ನಡುವೆ ಎಷ್ಟೇ ಜಗಳ ಆದ್ರೂ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಬೆಳಗ್ಗೆ ಎದ್ರೆ ಆಕಾಶ್ ಅರ್ಪಿತಾ ಇಬ್ರು ನಗ್ನಗ್ತಾ ರೂಮಿಂದ ಆಚೆ ಬರ್ತಿರ್ತಾರೆ. ಇದನ್ನೆಲ್ಲ ನೋಡಿ ಪಂಕಜಂಗೆ ಸಹಿಸ್ಕೊಳಕ್ಕೆ ಆಗಲ್ಲ. ಹೇಗಾದ್ರೂ ಮಾಡಿ ಇವಳನ್ನ ತವ್ರ ಮನೆ ಕಳಿಸ್ಲೇಬೇಕು ಅಂತ ಪಂಕಜ ಕಾಯ್ತಾ ಇರ್ತಾಳೆ. ಅಲ್ಲ, ನಾನ್ ಏನೇ ಪ್ಲಾನ್ ಮಾಡಿದ್ರು ಆಕಾಶ್ ಅರ್ಪಿತಾ ನಡುವೆ ಜಗಳ ಆಗುತ್ತೆ. ಆದ್ರೆ ಆಕಾಶ್ ಅಪ್ಪಿ ತಪ್ಪಿನೂ ಕೂಡ ನೀನಿಲ್ಲಿ ಇರ್ಬೇಡ, ನೀನ್ ತವ್ರ ಮನೆಗೆ ಹೋಗು ಅಂತ ಹೇಳ್ತಾನೆ ಇಲ್ವಲ್ಲ. ಇಲ್ಲ, ಇವಳನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ಕಳಿಸ್ಲೇಬೇಕು.
ಪಂಕಜ, ಅಂಜಲಿಯಲ್ಲಿ?
ಅವಳು ಫ್ರೆಂಡ್ ಮನೆಗೆ ಹೋಗಿದ್ದಾಳೆ ಕಣ್ರಿ. ಇವತ್ತು ಎಲ್ಲರೂ ಪಿಕ್ನಿಕ್ ಹೋಗ್ತಾರಂತೆ, ಅಮ್ಮ ನಾನು ಹೋಗಿ ಬರ್ತೀನಿ ಅಂತ ಹೋದ್ಲು.
ಪಂಕಜ, ನಾನಿವತ್ತು ಸ್ವಲ್ಪ ಊರ್ ಕಡೆ ಹೋಗಿ ಬರೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಜಮೀನು ಹೊಲ ಎಲ್ಲ ನೋಡಿ ತುಂಬ ಸಮಯ ಆಯಿತು. ಇನ್ನು 2 ದಿನ ಬಿಟ್ಕೊಂಡು ಬರ್ತೀನಿ.
ಸರಿ, ಹೋಗ್ ಬನ್ನಿ. ಇತ್ತೀಚೆಗೆ ಅರ್ಪಿತಂಗೆ ತನ್ನ ಅತ್ತೆ ನಾಟಕ ನೋಡಿ ನೋಡಿ ಸ್ವಲ್ಪನೂ ಅತ್ತೆ ಕಂಡ್ರೇನೆ ಆಗ್ತಿರಲ್ಲ. ಇದು ಅತ್ತೆ ಪಂಕಜಂಗೂ ಗೊತ್ತಿರುತ್ತೆ.
ಅತ್ತೆ, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಓ, ಇವಳಿಗೆ ನನ್ನ ಮೇಲೆ ತುಂಬಾ ಸಿಟ್ಟು ಬಂದಿದೆ. ಇನ್ನೇನು ಆಕಾಶ್ ಬರೋ ಹೊತ್ತಾಯ್ತು. ನಾನು ಇವಳಿಗೆ ಇನ್ನೂ ಕೋಪ ಬರ್ಸಿದ್ರೆ ಇವಳು ನನ್ನ ಮೇಲೆ ರೇಗಾಡ್ತಾಳೆ. ಅಷ್ಟೊತ್ತಿಗೆ ಅವನು ಬರ್ತಾನೆ. ಆಗ ಅರ್ಪಿತಂದೆ ತಪ್ಪು ಅಂತ ಮೊದ್ಲೇ ಮನೆ ಬಿಟ್ಟು ಹೋಗು ಅಂತಾನೆ. ಇದೇ ಸರಿ. ಹೌದಾ, ಒಂದ್ ಲೋಟ ಕಾಫಿ ಮಾಡ್ಕೊಟ್ಬಿಟ್ಟು ಹೋಗಮ್ಮ. ಯಾಕೆ, ನೀವೇ ಕಾಫಿ ಮಾಡ್ಕೊಂಡು ಕುಡಿಯಕ್ಕಾಗಲ್ವಾ? ಅದು ನನಗೆ ತುಂಬಾ ತಲೆನೋತಿದೆ ಅರ್ಪಿತಾ, ಅದಕ್ಕೆ ಒಂದ್ ಲೋಟ ಕಾಫಿ ಮಾಡ್ಕೊಡು ಅಂತ ಕೇಳಿದ್ದು. ಹಾ, ಬೆಳಗಿಂದ ನಿಮ್ಗೆ ಯಾವ ನೋವು ಇರಲ್ಲ. ಇನ್ನೇನ್ ನಿಮ್ಮ ಮಗ ಮನೆಗೆ ಬರ್ತಾರೆ ಅಂದಾಗ ಒಂದಿನ ಸೊಂಟ ನೋವು, ಒಂದಿನ ತಲೆನೋವು, ಒಂದಿನ ಮಂಡಿ ನೋವು, ದಿನ ಒಂದೊಂದು ನೋವು ಇದ್ದೇ ಇರುತ್ತೆ ಅಲ್ವಾ ನಿಮ್ಗೆ? ಇದನ್ನೆಲ್ಲ ಕೇಳಿಸ್ಕೊಂಡಂತ ಆಕಾಶ್ಗೆ ಅರ್ಪಿತಾ ಮೇಲೆ ತುಂಬಾನೇ ಸಿಟ್ಟು ಬರುತ್ತೆ.
ಅರ್ಪಿತಾ.
ಓ, ಬಂದ್ರ? ಬನ್ನಿ. ನಿಮ್ಮಮ್ಮ ದಿನ ಒಂದೊಂದು ಅವತಾರ ಆಡ್ತಾರಲ್ಲ, ಅದನ್ನ ನೋಡಿ. ಆಕಾಶ್ ಅರ್ಪಿತಂಗೆ ಹೊಡಿತಾನೆ. ರೀ, ಯಾರು ತಪ್ಪು ಯಾರು ಸರಿ ಅಂತ ತಿಳ್ಕೊಳ್ಳದೆ ನೀವು ನನ್ನ ಮೇಲೆ ಕೈ ಮಾಡ್ತೀರಾ?
ಓ, ನೀನ್ ನನಗೆ ಎದುರುತ್ರ ಕೊಡೋವರೆಗೂ ಬಂದ್ಯಾ? ನೋಡು, ಈ ಕ್ಷಣನೇ ಈ ಮನೆಯಿಂದ ನೀನು ಆಚೆ ಹೋಗ್ಬೇಕು.
ರೀ, ನಿಜವಾಗ್ಲು ನಂದೇನು ತಪ್ಪಿಲ್ಲ, ನಿಮ್ಮಮ್ಮನೇ.
ಮುಚ್ಚೆ ಬಾಯಿ. ನನ್ನ ಎದುರುಗಡೆನೆ ನಮ್ಮಮ್ಮನ ಮೇಲೆ ಕಂಪ್ಲೇಂಟ್ ಹೇಳ್ತೀಯಾ? ನನ್ನ ಕಣ್ಣೆದುರುಗಡೆ ನಿಂತ್ಕೋಬೇಡ, ಹೋಗ್ತಾ ಇರು.
ಅಯ್ಯೋ, ಯಾಕಪ್ಪ ಆಕಾಶ್, ಅವಳನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಯಾ? ಆಕಾಶ್ ಏನು ಮಾತಾಡದೆ ಒಳಗಡೆ ಹೊಟ್ಟೋಗ್ತಾನೆ. ಲಲ್ಲಲಲ್ಲಲಲ್ಲಲಲ್ಲಲಲ್ಲ. ಎಷ್ಟೋ ದಿನದಿಂದ ಇವಳನ್ನ ಮನೆಗೆ ಆಚೆ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ತಾನೇ ಇದ್ದೆ. ಇವರಿಬ್ಬರ ನಡುವೆ ಜಗಳ ಮಾತ್ರ ಆಗ್ತಿತ್ತು. ಆದ್ರೂ ಅವಳು ಎಲ್ಲಾನು ಸಹಿಸ್ಕೊಂಡು ಇಲ್ಲೇ ಇದ್ಲು. ಆದ್ರೆ ಇವತ್ತು ನನ್ನ ಮಗ ಅವಳದೇ ತಪ್ಪು ಅಂತ ಮನೆಯಿಂದ ಆಚೆ ಹಾಕಿದಾನೆ. ಇನ್ಮೇಲೆ ನನ್ನ ಮಗ ನನ್ನ ಮಾತೆ ಕೇಳೋದು. ಹೀಗೆ ಪಂಕಜ ಅರ್ಪಿತಾ ಮನೆಯಿಂದ ಆಚೆಗೆ ಹೋದ್ಲು ಅಂತ ಖುಷಿಯಾಗಿ ಕುಣಿತಾ ಇರ್ತಾಳೆ. ಅತ್ತೆ, ನೀನ್ ಯಾಕೆ ಬಂದೆ ಮತ್ತೆ? ಅಲ್ಲ ಅತ್ತೆ, ದಿನ ನಿಮ್ಗೊಂದು ನೋವು ಬರ್ತಾನೆ ಇರುತ್ತೆ ಅಲ್ಲ, ಅಷ್ಟು ಸೊಂಟ ನೋವು ಅಂತಿದ್ದೀರಾ, ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಲ್ಲ ಅತ್ತೆ ನೀವು? ಹೌದು ಕಣೆ, ನಾನ್ ಬೇಕು ಅಂತಾನೆ ನಾಟಕ ಮಾಡಿದ್ದು. ಏನಿವಾಗ? ತಕ್ಷಣ ಆಕಾಶ್ ಅಲ್ಲಿಗೆ ಬರ್ತಾನೆ. ಆಕಾಶ್!
ಅಮ್ಮ, ಸಾಕ್ ಮಾಡು ನಿನ್ನ ನಾಟಕನ. ಅಲ್ಲ ಕಣಮ್ಮ, ನಾನು ಅರ್ಪಿತಾ ನಿನ್ಗೇನಮ್ಮ ಅನ್ಯಾಯ ಮಾಡಿದ್ವಿ? ಮದ್ವೆ ಆದಾಗ್ಲಿಂದ ನೀನ್ ಇದೇ ಥರ ಮಾಡ್ತಾ ಇದೀಯಾ ಅಂತ ಅರ್ಪಿತಾ ನನ್ನ ಹತ್ರ ಹೇಳ್ತಾ ಇದ್ಲು. ಆದ್ರೆ ನಾನು ಅದನ್ನ ನಂಬೇ ಇರ್ಲಿಲ್ಲ. ಇವತ್ತು ನಿನ್ ಬಣ್ಣ ಬಯಲಾಯ್ತು.
ರೀ, ನೀವು ಹಳ್ಳಿಗೆ ಹೋಗ್ಲಿಲ್ವಾ? ನೋಡ್ರಿ, ಇವರಿಬ್ರು ಸೇರ್ಕೊಂಡು ನನ್ನ ಹೀನಾಮಾನವಾಗಿ ಬೈತಾ ಇದ್ದಾರೆ.
ಪಂಕಜ, ನೀನು ದಿನ ಅರ್ಪಿತನ ಹತ್ರ ಬೇಕು ಅಂತಾನೆ ಜಗಳ ಮಾಡೋದು, ಬೇಕು ಅಂತಾನೆ ಆ ನೋವು ಈ ನೋವು ಅಂತ ಹೇಳ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಇವತ್ತು ಆಕಾಶ್ಗೆ ಎಲ್ಲ ನಿಜಾನೂ ಗೊತ್ತಾಗಬೇಕು ಅಂತಾನೆ ನಾನು ಹಳ್ಳಿಗೆ ಹೋಗೋ ನಾಟಕ ಆಡಿದ್ದು. ಅಲ್ಲ ಕಣೆ, ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಎಲ್ಲರೂ ಬಯಸ್ತಾರೆ, ನೀನ್ ಯಾಕೆ ಹೀಗಾಡ್ತೀಯಾ? ನೋಡು ಪಂಕಜ, ಸೊಸೆ ಬಂದ್ಮೇಲೆ ಮಗ ನಮ್ಮನ್ನ ತಿರುಗಿ ನೋಡ್ತಾ ಇಲ್ಲ, ಹಾಗೆ ಹೀಗೆ ಅಂತ ಅನ್ಕೊಳ್ಳೋದು ತಪ್ಪು ಕಣೆ. ಅವಳು ಅವಳ ಗಂಡ ನೆಚ್ಕೊಂತಾನೆ ಈ ಮನೆಗೆ ಬಂದಿರ್ತಾಳೆ. ಅಲ್ಲ ಕಣೆ, ಪಾಪ ಅವಳನ್ನು ಗಮನಿಸ್ಲೇ ಇದ್ರೆ ಅವಳು ಏನ್ ಮಾಡ್ತಾಳೆ ಹೇಳು? ಇಷ್ಟಕ್ಕೂ ನಿನ್ ಮಗ ನಿನ್ಗೇನೇ ಕೊರತೆ ಮಾಡಿದಾನೆ ನೋಡು. ಪಾಪ ಆಕಾಶ್ಗೂ ಎಷ್ಟು ಕಷ್ಟ ಆಗಿರುತ್ತೆ. ಈ ಕಡೆ ನೀನು ಅರ್ಪಿತಾ ಹಿಂಗೆ ಅಂತ ಅಂದಿರ್ತೀಯ, ಆ ಕಡೆ ಅರ್ಪಿತಾ ನಿಮ್ಮಮ್ಮ ಈ ಥರ ಅಂತ ಹೇಳ್ತಿರ್ತಾಳೆ. ಅವನ್ ತಾನೆ ಯಾರ ಮಾತು ನಂಬ್ತಾನೆ? ಇಷ್ಟೆಲ್ಲ ಆದ್ಮೇಲೆ ನಾನು ಈ ಮನೇಲಿರಲ್ಲ, ನಾನು ನನ್ನ ಹೆಂಡತಿನ ಕರ್ಕೊಂಡು ಬೇರೆ ಮನೆ ಮಾಡ್ತೀನಿ.
ಬೇಡಪ್ಪ, ಬೇಡ ಆಕಾಶ್, ಆ ಮಾತಾಡ್ಬೇಡ. ನಿನ್ ಪ್ರೀತಿ ಸಂಪೂರ್ಣವಾಗಿ ನನಗೆ ಸಿಗ್ಬೇಕು ಅಂತ ಈ ರೀತಿ ಮಾಡಿದೆ ಅಷ್ಟೇ ಹೊರತು ನಿನ್ನ ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಕಣೋ. ಅತ್ತೆ, ನಮಗೂ ನಿಮ್ಮ ಮೇಲೆ ಯಾವ ದ್ವೇಷನೂ ಇಲ್ಲ. ನಾನು ನನ್ನ ತವ್ರ ಮನೆಯವ್ರನ್ನೆಲ್ಲ ಬಿಟ್ಟು ನಿಮ್ಮನ್ನ ನಂಬ್ಕೊಂಡು ತಾನೇ ಬಂದಿರ್ತೀನಿ. ಒಂದು ಹೆಣ್ಣಾಗಿ ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ಅತ್ತೆ? ನಿಮಗೂ ಒಬ್ಳು ಮಗಳಿದ್ದಾಳೆ, ನಾಳೆ ಅವಳ ಮನೇಲೂ ಇದೇ ಥರ ಆದ್ರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಹೌದಮ್ಮ ಅರ್ಪಿತಾ, ನಿನ್ನಂಥ ಸೊಸೆನ್ ಪಡೆಯೋಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ. ನಾನು ಎಷ್ಟೇ ನೋವು ಮಾಡಿದ್ರು, ಎಷ್ಟೇ ಜಗಳ ಆದ್ರೂ ನಿಮ್ಮಿಬ್ರಿಗೂ ನೀನು ಅದನ್ನೆಲ್ಲ ಸಹಿಸ್ಕೊಂಡು ನಗ್ನಗ್ತಾ ಆಕಾಶ್ ಜೊತೆ ಮಾತಾಡ್ತಿದ್ದೆ. ಆದರೂ ನನ್ಗದನ್ನು ಸಹಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಇನ್ಮೇಲೆ ಈ ರೀತಿ ಎಲ್ಲ ಆಗಲ್ಲ. ದಯವಿಟ್ಟು ನೀನು ಆಕಾಶ್ ಇಬ್ರು ಈ ಮನೆ ಬಿಟ್ಟು ಹೋಗಬೇಡಿ. ಇಲ್ಲ ಅತ್ತೆ, ನಿಮ್ಮನ್ನ ಮಾವನ್ನ ಬಿಟ್ಟು ನಾವಿಬ್ರು ಎಲ್ಲೂ ಹೋಗಲ್ಲ. ಅರ್ಪಿತಾ.
ಪಂಕಜ, ಎಲ್ರ ಮನೇಲೂ ಅತ್ತೆ ಸೊಸೆ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅತ್ತೆ ಆದವಳು ಸೊಸೆನೂ ನನ್ನ ಮಗಳ ಥರನೇ ಅಂತ ನೋಡಿದ್ರೆ, ಸೊಸೆ ಆದವಳು ಅತ್ತೆನೂ ನಮ್ಮ ತಾಯಿ ಥರನೇ, ಒಂದು ಮಾತು ಅಂದರೆ ಅಂತಾರೆ ಅಂತ ಅವಳು ಯೋಚನೆ ಮಾಡಬೇಕು. ಹಾಗಿದ್ರೆ ಮಾತ್ರ ಆ ಮನೇಲಿ ಸುಖ ಶಾಂತಿ ನೆಮ್ಮದಿ ಕಾಣಕ್ಕೆ ಸಾಧ್ಯ.
ಹೌದು ರೀ, ನೀವು ಹೇಳ್ತಿರೋದು ನಿಜ. ಎಲ್ಲರೂ ಸೊಸೆ ಬಂದ್ಮೇಲೆ ಅಯ್ಯೋ ಸೊಸೆ ಬಂದು ನನ್ನ ಮಗನ್ ಕಿತ್ಕೊಂಡ್ಬಿಟ್ಲು ಹಾಗೆ ಹೀಗೆ ಅಂತ ಅನ್ಕೊಳ್ತಾರೆ. ನಾನು ಅದೇ ತಪ್ಪು ಮಾಡಿದೆ. ಪಾಪ ಮಗಂಗೂ ಮನ್ಸಿಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಈ ಕಡೆ ತಾಯಿ ಕಡೆನೂ ಮಾತಾಡಕ್ಕಾಗಲ್ಲ, ಆ ಕಡೆ ಹೆಂಡತಿ ಕಡೆನೂ ಮಾತಾಡಕ್ಕಾಗಲ್ಲ.
ಹೋಗ್ಲಿ ಬಿಡಮ್ಮ, ಈಗೆಲ್ಲ ಸರಿ ಹೋಯ್ತಲ್ಲ.
ಹೌದು ಕಣ, ಇನ್ಮೇಲೆ ನಾವೆಲ್ಲರೂ ಖುಷಿ ಖುಷಿಯಾಗಿರೋಣ. ಇಷ್ಟ ದಿನ ನೀವಿಬ್ರು ಹನಿಮೂನ್ಗೆ ಹೋಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಿದ್ರಲ್ಲ, ನಾಳೆನೇ ನೀವಿಬ್ರು ಹನಿಮೂನ್ಗೆ ಹೊರಟ್ಬಿಡಿ.
ಅರ್ಪಿತಾ, ಹನಿಮೂನ್ಗೆ ಹೋಗಕ್ಕೆ ರೆಡಿನಾ?
ಹನಿಮೂನ್ಗೆ ಹೋಗಕ್ಕೆ ನಾನ್ ರೆಡಿ. ಹೀಗೆ ಎಲ್ಲರೂ ಅವತ್ತಿಂದ ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ನೋಡಿದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.